ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ ಬಂಧುಗಳೇ? ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಯಶಸ್ವಿಯಾಗಿ ಉಪಚುನಾವಣೆಯನ್ನು ಮುಗಿಸಾಯಿತು. ನಂತರ ಜನಕಲ್ಯಾಣವನ್ನು ಒಂದು ಕಾರ್ಯಕ್ರಮ ಅಂತ ಏನು ಮಾಡಿದ್ರು, ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸಾಯಿತು. ನಾಳೆ ಅವರ ಒಂದು ಒಂದು ರೀತಿಯ ಅಗ್ನಿ ಪರೀಕ್ಷೆ ಅಂತ ಹೇಳ್ಬೋದು. ಯಾಕೆ ಅಂತಂತಂದರೆ, ನಾಳೆ B J P versus B J P versus Congress ಅನ್ನುವಂತಹ ನಿಟ್ಟಿನಲ್ಲಿ ಅಧಿವೇಶನ ಪ್ರಾರಂಭವಾಗುತ್ತಾ ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಯಾಕೆಂತಂದರೆ ಕಳೆದ ದಿನಗಳಲ್ಲಿ ನೀವೆಲ್ಲ ನೋಡಿರಬಹುದು, ಯತ್ನಾಳ್ ಅವರು ಬಿ ಜೆ ಪಿ ನಾಯಕನ ವಿರುದ್ಧವೇ ಬಂಡಾಯವನ್ನು ಎದ್ದಿದ್ರು. ಸೊ ಇಲ್ಲಿ ಬಣ ಬಡಿದಾಟ ಅಂತ ಹೇಳಿ ನಮ್ಮ ಮಾಧ್ಯಮಗಳು ಪ್ರಸಾರ ಮಾಡಿದ್ದೇ ಮಾಡಿದ್ವು. ಸೊ ಅವುಗಳನ್ನು ನಾವು ನೋಡ್ತಾ ಹೋದಾಗ ಇಲ್ಲಿ ಒಂದು ಬಿ ಜೆ ಪಿ ವಕ್ಫ್ ವಿಚಾರವನ್ನು ಹೊತ್ಕೊಂಡು, ಹಾಗೆ ಈ ಬಾಣಂತಿಯರ ಸಾವುಗಳನ್ನು ಹೊತ್ಕೊಂಡು, ನಂತರ ಈ ವಾಲ್ಮೀಕಿ ಹಗರಣವನ್ನು ಹೊತ್ಕೊಂಡು ನಾಳೆ ಸದನದಲ್ಲಿ ಡಿಸ್ಕಷನನ್ನು ಆರಂಭ ಮಾಡುತ್ತೆ. ಆದರೆ ಬಿ ಜೆ ಪಿಗೆ ಒಂದು ಆತಂಕ ಏನು ಅಂತಂದರೆ, ಯತ್ನಾಳ್ ಅವರು ಇದ್ದಾರಲ್ಲ, ಯತ್ನಾಳ್ ಅವರು ಎಲ್ಲಿ ಅದೇ ರೀತಿಯ ಬೆಂಕಿ ಮಾತುಗಳನ್ನು ಮತ್ತೆ ಇಲ್ಲಿ ಮರುಪಠಣ ಮಾಡ್ತಾರೋ ಏನೋ ಅನ್ನುವಂತಹ ಒಂದಿಷ್ಟು ಪ್ರಶ್ನೆಗಳು ಇವತ್ತು ಅಶೋಕ್ ಸಾಹೇಬ್ರಲ್ಲಿ ಕೇಳ್ತಾ ಇವೆ. ಸೊ ಅಶೋಕ್ ಅವರು ಯತ್ನಾಳ್ ಅವರನ್ನು ಸುಮ್ಮನಾಗಿಸುವಂತಹ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸೊ ಈಗ ಯತ್ನಾಳ್ ಅವರು ಸೈಲೆಂಟ್ ಆಗಿದ್ದಾರೆ. ಆದರೆ ಯತ್ನಾಳ್ ಅವರು ಯಾವಾಗ ವೈಲೆಂಟ್ ಆಗ್ತಾರೆ ಅನ್ನುವಂಥದ್ದು ಹೇಳೋಕೆ ಆಗಲ್ಲ. ಯಾಕೆಂತಂದರೆ ಈಗ ಯತ್ನಾಳ್ ಅವರು ವಕ್ಫ್ ವಿಚಾರವನ್ನು ಮುನ್ ಇಟ್ಕೊಂಡು ಮುಂದೆ ಬಂದರು. ನಂತರ ಬರ್ತಾ ಬರ್ತಾ ವಿಜಯೇಂದ್ರ ಅವರ ವಿರುದ್ಧ ಹರಿಹಾಯ್ತಾ ಬಂದರು. ಇಲ್ಲಿ ನಿಜವಾಗ್ಲೂ ಯತ್ನಾಳ್ ಅವರು ವಕ್ಫ್ ವಿರುದ್ಧ ಹೋರಾಡ್ತಾ ಇದ್ದಾರಾ ಅಥವಾ ಬಿ ಜೆ ಪಿಯ ಕೆಲವಿಷ್ಟು ನಾಯಕರ ಹೆಸರುಗಳೇನು ಹೇಳಿದ್ರು ಅವರ ವಿರುದ್ಧ ಹೋರಾಡ್ತಾ ಇದ್ದಾರಾ? ಸೊ ಎರಡಕ್ಕೂ ಹೋರಾಡ್ತಾ ಇದ್ದಾರಾ? ಹೀಗೆ ಒಂದಿಷ್ಟು ಜನಸಾಮಾನ್ಯರಲ್ಲಿ ಗೊಂದಲಗಳಿವೆ. ಸೊ ಅನೇಕ ಸಮಾವೇಶಗಳ ಟೈಪ್ ಮಾಡಿದರು ಯತ್ನಾಳ್ ಅವರು. ಬೆಳಗಾವಿಯಲ್ಲಿ ಒಂದು ದೊಡ್ಡ ಸಭೆಯನ್ನು, ದೊಡ್ಡ ಹೋರಾಟವನ್ನು ಮಾಡಿದರು. ಬಿಜಾಪುರದಿಂದ ಆರಂಭವಾಗಿ ಬಾಗಲಕೋಟೆ ಮಾರ್ಗವಾಗಿ ಬೆಳಗಾವಿಯಲ್ಲಿ ಮಾಡಿದರು. ಸೊ ನಾಳೆ ಯತ್ನಾಳ್ ಅವರು ಯಾವ ವಿಚಾರದ ಬಗ್ಗೆ ಮಾತನಾಡ್ತಾರೆ, ಅದರಲ್ಲೂ ನಮ್ಮ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಅಂದರೆ ಉತ್ತರ ಕರ್ನಾಟಕದ ಬಗ್ಗೆ ಸಂಬಂಧಿಸಿದಂತೆ ವಿಚಾರಗಳನ್ನು ಮಾತನಾಡ್ತಾರ, ಕೇವಲ ವಕ್ಫ್ ವಿಚಾರವಾಗಿಯೇ ಮಾತನಾಡುವಂತಹ ಪರಿಯನ್ನು ಆರಂಭಿಸ್ತಾರ, ಅಥವಾ ಈ ರಾಜಕೀಯ ಇದೆಯಲ್ಲ, ಯಾವ ರಾಜಕೀಯ ಅಂತಂದರೆ ಈ ಅಪ್ಪ ಮಕ್ಕಳ ರಾಜಕೀಯದ ಬಗ್ಗೆ ಮಾತನಾಡ್ತಾರ ಅನ್ನುವಂಥದ್ದು ಕನ್ಫ್ಯೂಷನ್ಗಳಿವೆ ಜನರಲ್ಲಿ. ಸೊ ಇನ್ನು ನಮಗೆ ಮುಖ್ಯವಾಗಿ ಅಂದರೆ ಉತ್ತರ ಕರ್ನಾಟಕದ ಜನಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತರಪ್ಪ ಅನ್ನುವಂಥದ್ದು. ಯಾಕಂತಂದರೆ ಯಾವೊಬ್ಬ ಈ ರಾಜಕೀಯ ವ್ಯಕ್ತಿ ಇರ್ತಾನಲ್ಲ, ಆತನಿಗೆ ಸರಿಯಾದಂತಹ ಗೌರವ ಸನ್ಮಾನ ಆ ಪಕ್ಷದಲ್ಲಿ ಸಿಗಲಿಲ್ಲ ಅಂದರೆ ಉತ್ತರ ಕರ್ನಾಟಕದಲ್ಲಿ ಒಂದು ಕೂಗು ಕೇಳಿ ಬರುತ್ತೆ. ಅದು ಏನಂತಂದರೆ ಪ್ರತ್ಯೇಕ ಉತ್ತರ ಕರ್ನಾಟಕ. ನಮಗೆ ನೀವು ಸರಿಯಾಗಿ ಮರ್ಯಾದೆ ಕೊಡ್ತಾ ಇಲ್ಲ, ನಮಗೆ ನೀವು ಸರಿಯಾಗಿ ಟ್ರೀಟ್ ಮಾಡ್ತಾ ಇಲ್ಲ, ಹೀಗಾಗಿ ನಮಗೆ ಪ್ರತ್ಯೇಕ ಉತ್ತರ ಕರ್ನಾಟಕ ಕೊಟ್ಬಿಡಿ ಅಂತ ಹೇಳಿ ಒಂದು ಮಾತು ಬರುತ್ತೆ. ಸೊ ನಮ್ಮ ಕತ್ತಿ ಸಾಹೇಬರಿಂದ ಹಿಡ್ಕೊಂಡು ಈಗಿನ ಸಾಹೇಬರುಗಳವರೆಗೂ ಬರುತ್ತೆ. ಸೊ ಅಂದರೆ ಈಗಿನ ಸಾಹೇಬರು ಅಂತಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗಿನ ಸಾಹೇಬರು ಅಂದರೆ ಈಗಿನ ಎಮ್ ಎಲ್ ಎಗಳು ಏನಿದಾರಲ್ಲ ಅವ್ರ ಬಗ್ಗೆ ಹೇಳ್ತಿರುವಂಥದ್ದು. ಸೊ ಈ ಭಾಗದ ಎಮ್ ಎಲ್ ಎಗಳು, ಅದಕ್ಕೆ ಆ ನಿಟ್ಟಿನಲ್ಲಿ ಕೇವಲ ನಮಗೆ ಒಬ್ಬರಿಗೆ ಅನ್ಯಾಯ ಆದರೆ ಮಾತ್ರ ನಾವು ಉತ್ತರ ಕರ್ನಾಟಕವನ್ನು, ಪ್ರತ್ಯೇಕ ಉತ್ತರ ಕರ್ನಾಟಕವನ್ನು ಕೇಳೋದಲ್ಲ, ನಮಗೆ ನಿಜವಾಗಿಯೂ ಪ್ರತ್ಯೇಕ ಉತ್ತರ ಕರ್ನಾಟಕ ಬೇಕು ಅಂತ ಕೂಗು ಹಣ್ಣ ಹಾಕಬೇಕು ನೀವು. ಯಾಕೆಂತಂದರೆ ನಮಗೆ ಈ ಕರ್ನಾಟಕ ಆಗಿದ್ದಾಗಿಂದೂ ಸರಿಯಾದಂತಹ ಸ್ಥಾನಮಾನಗಳು ದೊರೀತಾ ಇಲ್ಲ. ಯಾಕೆಂದರೆ ಬರುವಂತಹ ಅನುದಾನಗಳು ಕೇವಲ ದಕ್ಷಿಣ ಕರ್ನಾಟಕಕ್ಕೆ ಹೊರಟು ಹೋಗ್ತವೆ ವಿನಃ ನಮ್ಮ ಉತ್ತರ ಕರ್ನಾಟಕಕ್ಕೆ ಯಾವುದೇ ಅನುದಾನಗಳು ಅದರಲ್ಲಿ ಅಂದರೆ ಯಥೇಚ್ಛವಾಗಿ ಅನುದಾನಗಳು ಬರುವುದಿಲ್ಲ. ಸೊ ಅಲ್ಲೊಂದು ಇಲ್ಲೊಂದು ಅನ್ನುತ್ತಲೇ ಈ ಹೂವನ್ನು ಹಾಕ್ತಾರಲ್ಲ, ಅಲ್ಲೊಂದು ಇಲ್ಲೊಂದು, ಸೊ ಆ ರೀತಿ ಅನುದಾನಗಳು ಬರ್ತವೆ. ಬಂದ್ರೂ ಸಹ ಅವು ಎಷ್ಟರ ಮಟ್ಟಿಗೆ ಇಲ್ಲಿ ಅಪ್ಲೈ ಆಗ್ತಾವೋ ಗೊತ್ತಿಲ್ಲ. ಯಾಕಂದರೆ ಇನ್ನೂ ನಮ್ಮ ಉತ್ತರ ಕರ್ನಾಟಕದ ಯುವಕರೇನಿದ್ದಾರಲ್ಲ ಅವರೆಲ್ಲರೂ ಹೋಗಿ ಬೆಂಗಳೂರಲ್ಲಿ ಹೋಗಿ ಕೆಲಸವನ್ನು ಮಾಡ್ತಿರುವಂಥದ್ದು. ಸೊ ಉದಾಹರಣೆಗೆ ಒಂದು ಎಕ್ಸಾಂಪಲ್ನ ಕೊಟ್ಬಿಡ್ತೀನಿ ನಾನು. ಏನು ಅಂತಂದರೆ, ನೀವು ಉತ್ತರ ಕರ್ನಾಟಕ ಭಾಗಗಳಲ್ಲಿ ಧಾರವಾಡದಲ್ಲೋ, ಬೆಳಗಾವಲ್ಲೋ, ವಿಜಯಪುರದಲ್ಲೋ, ಸೊ ಹೊಸಪೇಟೆಲ್ಲೋ ಅಥವಾ ಇನ್ನೂ ಯಾವುದೋ ಒಂದು ಪ್ರದೇಶದಲ್ಲಿ ಎಮ್ ಎ ಜರ್ನಲಿಸಮನ್ನು ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ಸೊ ಎಮ್ ಎ ಜರ್ನಲಿಸಮನ್ನು ಮಾಡಿದರೆ ನೀವು ಎಲ್ಲಿಗೆ ಹೋಗಬೇಕು? ಬೆಂಗಳೂರಿಗೆ ಹೋಗಬೇಕು. ಬೆಂಗಳೂರಿಂದ ಅಲ್ಲಿ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಬೇಕು ಅಥವಾ ಒಂದು ಐದು ವರ್ಷ ಕೆಲಸ ಮಾಡಬೇಕು. ಆ ನಂತರ ನಮ್ಗೆ ಡಿಸ್ಟ್ರಿಕ್ಟ್ ರಿಪೋರ್ಟಿಂಗ್ ಕೊಡ್ರಪ್ಪ ಅಂತ ಹೇಳಿ ನಾವು ಡಿಸ್ಟ್ರಿಕ್ಕಿಗೆ ಬರಬೇಕು. ಸೊ ಈ ರೀತಿ ಒಂದಿಷ್ಟು ಸಮಸ್ಯೆಗಳಿರುವಂಥ. ಇನ್ನು ಇದು ಕೇವಲ ನಾನು ನನಗೆ ಯಾಕೆ ಈ ಒಂದು ಪದವನ್ನು ಬಳಸಿದೆ ಅಂದರೆ, ನಾನು ಎಮ್ ಎ ಜರ್ನಲಿಸಮ್ ಆದ್ದರಿಂದ ನನಗೆ ಆಗಿರುವಂತಹ ಅನುಭವವನ್ನು ನಿಮಗೆ ಹೇಳ್ತಿರುವಂಥದ್ದು. ಹಾಗೆ ಕೇವಲ ಎಮ್ ಎ ಜರ್ನಲಿಸಮಲ್ಲಿ ಮಾತ್ರ ಅಲ್ಲ, ಈ ಇಂಜಿನಿಯರಿಂಗ್ ತಗೊಳ್ಳಿ, ಈ ಬೇರೆ ಬೇರೆ ಡಿಗ್ರಿಗಳನ್ನು ತಗೊಳ್ಳಿ, ಈ I T ಐಗಳನ್ನು ತಗೊಳ್ಳಿ, ಅವರೆಲ್ಲ ಬೆಂಗಳೂರಿಗೆ ಹೋಗಬೇಕು ಅಥವಾ ಹೈದರಾಬಾದಿಗೆ ಹೋಗಬೇಕು. ಆದರೆ ಇಲ್ಲ ಇಂಡಸ್ಟ್ರಿಗಳಿಲ್ಲ, ಇಂಡಸ್ಟ್ರಿಗಳ ಕೊರತೆ ಇದೆ. ಸೊ ಇಂಡಸ್ಟ್ರಿಗಳಿದ್ದರೂ ಸಹ ಅವ್ರು ಏನು ಮಾಡ್ತಾರೆ, ಅವರ ಬೇರುಗಳು ಮಾತ್ರ ಇಲ್ಲಿವೆ. ಸೊ ಅವರ ಈ ಟೊಂಗೆಗಳು, ನಂತರ ಅವರ ಹೂ ಬಿಡುವಂತಹ ಅಥವಾ ಹೂ ಮುಂದೆ ಹಣ್ಣಾಗುವಂತಹ ಏನು ಭಾಗಗಳಿದಾವಲ್ಲ ಅವು ಬೆಂಗಳೂರಲ್ಲಿವೆ. ಅಂದರೆ ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಒಂದಿಷ್ಟು ಕಂಪನಿಗಳು. ಯಾವ ಕಂಪನಿಗಳು ಅಂದರೆ ಶುಗರ್ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿಗಳನ್ನು ಇಲ್ಲಿ ಹಾಕ್ತಾರೆ. ಸೊ ಅಲ್ಲಿ ಬಂದಿರತಕ್ಕಂತಹ ಲಾಭವನ್ನು ಓದು ಬೆಂಗಳೂರಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ ಅವರು, ಯಾಕೆಂತಂದರೆ ಅದು ಅದೇ ಒಂದು ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಬಿಟ್ಟರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವ ಫ್ಯಾಕ್ಟ್ರಿಗಳು ಇವೆ ಅಂತಕ್ಕಂಥದ್ದನ್ನು ನೀವೇ ಹೇಳಿ. ಸೊ ಎಲ್ಲಿ ನೋಡಿದ್ರು ಒಂದೊಂದು ಶುಗರ್ ಫ್ಯಾಕ್ಟ್ರಿ ಕಾಣ್ತವೆ. ಸೊ ಅಲ್ಲಿ ದುಡಿಯುವಂತಹ ಜನನೂ ನಮ್ಮ ಕರ್ನಾಟಕದವರಲ್ಲ, ಇದ್ರೂ ಸಹ ಸ್ವಲ್ಪ ಮಟ್ಟಿಗೆ ಇರ್ತಾರೆ, ಅವರೆಲ್ಲ ಮಹಾರಾಷ್ಟ್ರದವರು. ಇನ್ನೊಂದು ಹೇಳಬೇಕಂದ್ರೆ ನಿಮಗೆ, ಶುಗರ್ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡೋರು ಅವ್ರಿಗೆ ಮರಾಠಿ ಬರಬೇಕಂತೆ, ಅಂದರೆ ಮಾತ್ರ ಅವ್ರಿಗೆ ಪ್ರಿಫರೆನ್ಸ್ ಅಂತೆ. ನಾನು ಒಂದು ಫ್ಯಾಕ್ಟ್ರಿ ಅಲ್ಲಿ ಕೇಳಿರುವಂಥದ್ದು ಇದು, ಅವರಿಗೆ ಮರಾಠಿ ಬರಬೇಕು ಅಲ್ಲಿ ಕೆಲಸ ಮಾಡಬೇಕಂದ್ರೆ ಸೂಪರ್ವೈಸರ್ಗಳಿಗೆ ಏನು ಮಾಡ್ತಾರೆ, ಸೂಪರ್ವೈಸರ್ ಏನು ಮಾಡ್ತಾರೆ, ಅವರಿಗೆ ಮರಾಠಿ ಬರಬೇಕಂತೆ, ಅಂದರೆ ಅವರಿಗೆ ಕೆಲಸ. ಈ ರೀತಿ ಒಂದಿಷ್ಟು ಪ್ರಾಬ್ಲಮ್ಗಳು ಉತ್ತರ ಕರ್ನಾಟಕದಲ್ಲಿವೆ. ಸೊ ಹೀಗಾಗಿ ನಾಳೆ ಏನು ಚರ್ಚೆ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಕುತೂಹಲಗಳು ನಮ್ಮ ನಿಮ್ಮಲ್ಲಿವೆ. ಸೊ ನಾಳೆ ನೋಡೋಣ. ಸೊ ಹತ್ತು ದಿನಗಳ ಕಾಲ ನಮ್ಮ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತೆ. ಸೊ ಸುಮಾರು ಕೋಟಿ ರೂಪಾಯಿಗಳನ್ನು ಇಲ್ಲಿ ವ್ಯಯಿಸಲಾಗಿದೆ. ಸೊ ಅದು ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದಿಷ್ಟು ವರದಾನ ಆಗಲಿ ಈ ಸಾರಿನಾದರೂ. ಯಾಕಂತಂದರೆ ಪ್ರತಿ ಸಾರಿ ಬಂದು ಅಲ್ಲೇ ಎಂಜಾಯ್ ಮಾಡಿ ಹೋಗ್ಬಿಡ್ತಾರೆ ಶಾಸಕರುಗಳು ಅಂತ ಹೇಳಿ ಒಂದಿಷ್ಟು ಆರೋಪಗಳಿವೆ. ಸೊ ಅವುಗಳನ್ನು ಈ ಸಾರಿ ಸುಳ್ಳು ಮಾಡ್ತಾರಾ ಅನ್ನೋದನ್ನ ಕಾಯ್ದು ನೋಡಬೇಕು. ನಂತರ ನಮ್ಮ ಈ ಬಾಗಲಕೋಟೆ ಭಾಗದಲ್ಲಿ ಒಂದಿಷ್ಟು ಹೋರಾಟಗಳು ಈಗ ಆರಂಭವಾಗ್ತಾ ಇವೆ. ಯಾಕಂದರೆ ಅವರಿಗೆ ಅಧಿಕಾರಿಗಳಿಂದ ಒಂದಿಷ್ಟು ಅನ್ಯಾಯ ಆಗಿದೆ ಅಂತಕ್ಕಂತಹ ದೃಷ್ಟಿಯಲ್ಲಿ ಸೊ ಹೋರಾಟಗಳು ಮಾಡ್ತಾ ಇದ್ದಾರೆ. ಸೊ ಎಮ್ ಎಲ್ ಎಗಳು ಸ್ವಲ್ಪ ಈಗ ಇತ್ತೀಚೆಗೆ ರೈತರಿಗೆ ಕೈ ಜೋಡಿಸುವಂತಹ ಕೆಲಸವನ್ನು ಹೆಚ್ಚೆಚ್ಚು ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ಮಾಡಿದ್ರು, ಆದರೆ ಈಗ ಹೆಚ್ಚು ಮಾಡ್ತಾ ಇದ್ದಾರೆ. ಸೊ ರೈತರ ಬೆಂಬಲಕ್ಕೆ ಬರ್ತಾ ಇದ್ದಾರೆ, ಅಂದರೆ ನಿರಾಶ್ರಿತರ ಬೆಂಬಲಕ್ಕೆ ಬರ್ತಾ ಇದ್ದಾರೆ. ಸೊ ನಾಳೆ ಅಧಿವೇಶನದಲ್ಲಿ ಈ ವಿಷಯವಾಗಿ ಧ್ವನಿ ಎತ್ತಾರ ನಮ್ಮ ಬಾಗಲಕೋಟೆ ಜಿಲ್ಲೆಯ ಶಾಸಕರು ಯಾರ್ಯಾರು ಧ್ವನಿ ಎತ್ತಾರೆ ಅನ್ನೋದನ್ನು ನಾವು ನೀವು ಕಾದು ನೋಡಬೇಕಾಗಿದೆ. ಸೊ ಯಾವ ಶಾಸಕರು ಧ್ವನಿ ಎತ್ತಾರೋ ಅವರಿಗೆ ನಮ್ಮ ಕೆ ಟಿ ಟಿ ವಿ ಪರವಾಗಿ ನಮಸ್ಕಾರಗಳನ್ನು ಹೇಳೇ ಹೇಳ್ತೀವಿ. ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ವರದಿಗಳನ್ನು ನಾವು ಕೆ ಟಿ ಟಿ ವಿಯಿಂದ ನೀವು ನಿರೀಕ್ಷೆ ಮಾಡ್ತೀರಿ. ಸೊ ಮುಂದಿನ ಒಂದು ರೋಚಕವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.